ದಸರಾ ಉದ್ಘಾಟನೆಗೆ Bhanu Mushtaq ಅವರನ್ನ ಆಹ್ವಾನಿಸಿರುವ ನಿರ್ಧಾರದಿಂದ ಹಿಂದೆ ಸರಿದು ಸರ್ಕಾರ SL Bhyrappaನವರನ್ನ ಉದ್ಘಾಟಕರನ್ನಾಗಿ ಆಹ್ವಾನಿಸುವಂತೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಒತ್ತಾಯಿಸಿದೆ. ಶಿವಮೊಗ್ಗ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ ಅವರು, ಪವಿತ್ರ ಹಬ್ಬದ ಉದ್ಘಾಟನೆಗೆ ಆಹ್ವಾನಿತ ಮುಖ್ಯ ಅತಿಥಿಗಳಿಗೆ ದೇವಿಯ ಮೇಲೆ ಶ್ರದ್ಧೆ, ಮೂರ್ತಿ ಪೂಜೆಯ ಮೇಲೆ ಭಕ್ತಿ ಹಾಗೂ ನಾಡದೇವಿಯ ಮೇಲೆ ಗೌರವ ಹೊಂದಿರಬೇಕು. ಆದರೆ Bhanu Mushtaq ಅವರ ಹಿಂದಿನ ಭಾಷಣಗಳಲ್ಲಿ ನಾಡದೇವಿ ಭುವನೇಶ್ವರಿ ದೇವಿಯನ್ನ ನಂಬುವುದಿಲ್ಲವೆಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಲ್ಲದೆ ದತ್ತಪೀಠ ಹೋರಾಟದ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಪರವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದರು. ಇಂತಹ ವ್ಯಕ್ತಿಯನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿರುವುದು ಅನುಚಿತವಾಗಿದ್ದು, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾಗಿದೆ ಎಂದು ವಿರೋಧಿಸಿದರು.
ಹುಚ್ಚು ಸರ್ಕಾರ, ಹುಚ್ಚು ರಾಜ, ಹುಚ್ಚು ದರ್ಬಾರ್, ವಿವಾದಗಳ ಸರ್ಕಾರ ಇದಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಹಲವಾರು ವಿವಾದಗಳು, ಒಂದ ಎರಡ, ಧರ್ಮಸ್ಥಳ ಹೋಯ್ತು, ಈಗ ಮೈಸೂರಿನ ನಾಡಹಬ್ಬಕ್ಕೆ ಬಂದಿದ್ದಾರೆ. ಅದ್ರ ಮೇಲೆ ಮಾಡಿರೋ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋದು ಬಿಟ್ಟು ಸಮರ್ಥನೆ ಮಾಡ್ಕೊಳ್ತಾರೆ. ಮಾಡೋ ತಪ್ಪುಗಳನ್ನೇ ಮತ್ತೆ ಮತ್ತೆ ಮಾಡ್ತೀಯಾರಲ್ಲ ಸಿದ್ದರಾಮಯ್ಯನವರು ಅಂತ ಬೇಜಾರಾಗತ್ತೆ. ಯಾಕೆ Bhanu Mushtaq ಅವರಿಗೂ ಮಾನವೀಯತೆ, ಸೃಜನತೆ, ಸಹೃದಯಶೀಲತೆ ಅವೆಲ್ಲ ಇಲ್ವಾ? ಇಷ್ಟೆಲ್ಲ ವಿವಾದಗಳು ಕರ್ನಾಟಕದಲ್ಲಿ ಇದೆ. ಹೌದಪ್ಪ, ಏನೋ ತಪ್ಪಿದೆ ಅಂತ ಆಲೋಚನೆ ಮಾಡಿ ಅವರು ಅವರಾಗಿ ಹಿಂದೆ ಸರಿಬೇಕು. ಇಲ್ಲದೆ ಹೋದರೆ ಬರಬೇಕಾ Bhanu Mushtaq ಅವರು? ದಯವಿಟ್ಟು ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳೆ ಹಚ್ಕೊಂಡು, ಹೂವು ಮುಡ್ಕೊಂಡು ಮೊದಲನೇ ಬಾರಿ ತಮ್ಮ ಮಸೀದಿಯಲ್ಲಿ ಹೆಜ್ಜೆ ಇಟ್ಟು ಅಲ್ಲಿ ಒಂದು ಪ್ರಾರ್ಥನೆ ಮಾಡಿ, ನಂತರ ದೇವಸ್ಥಾನಕ್ಕೆ ಬಂದು ದೇವರ ಪೂಜೆ ಮಾಡಿ ನಂತರ ಉದ್ಘಾಟನೆ ಮಾಡಲಿ. ಚಾಮುಂಡೇಶ್ವರಿಯ ಆಶೀರ್ವಾದ ಅವರಿಗೆ ಇರಲಿ ಅಂತ ಕೇಳ್ಕೊತೀನಿ. ಕನ್ನಡ ಕನ್ನಡ ಅನ್ನೋದ್ರ ಬಗ್ಗೆ ಬಹಳಷ್ಟು ಮಾತಾಡ್ತಾರೆ. ಕನ್ನಡ ಹೊಟ್ಟೆಪಾಡಿಗೆ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಈಗ ಕನ್ನಡವನ್ನು ಅಷ್ಟು ಮೇಲೆ ಅಭಿಮಾನ ಇದ್ದಿದ್ರೆ ತಮ್ಮ ಸಮುದಾಯದ ಜನರಲ್ಲಿ ಬಹಳಷ್ಟು ಜನ ಕನ್ನಡ ಕಲ್ತಿಲ್ಲ. ಹತ್ತಾರು ವರ್ಷಗಳಿಂದ ಇಲ್ಲೇ ಇದ್ರೂ ಇಲ್ಲಿಯ ನೀರು, ಇಲ್ಲಿಯ ಮಣ್ಣು ಉಪಯೋಗಿಸ್ಕೊಂಡು, ಇಲ್ಲಿಯ ಊಟ ಮಾಡ್ಕೊಂಡಿದ್ದು ಕನ್ನಡ ಮಾತಾಡೋಕ್ಕೆ ಬರಲ್ಲ. ಸ್ಕೂಲು ಅನ್ನೋ ಒಂದು ಪದವನ್ನು ಸರಿಯಾದ ರೀತಿ ಸ್ಕೂಲ್ ಅಂತ ಹೇಳಿಸ್ಬಿಡಿ ನೋಡೋಣ ನಿಮ್ಮಲ್ಲಿ, ನಿಮ್ಮ ಸಮುದಾಯದವರಿಗೆ. ಈ ಸ್ಕೂಲ್ ಅಂತ ಈಗಲೂ ಹೇಳ್ತಾರೆ.
ಅಮ್ಮ ತಾಯಿ, ದಯವಿಟ್ಟು ತಮ್ಮ ಸಮುದಾಯದವರಿಗೆ ಕನ್ನಡವನ್ನು ಕಲಿಸಿ, ಕನ್ನಡ ಶಾಲೆ ತೆರೀರಿ ಮಾರ್ಯಾರ. ನಿಮ್ಮ ಏರಿಯಾಗಳಲ್ಲಿ ಎಲ್ಲೆಲ್ಲಿ ಬರುತ್ತೆ? ಸುಮ್ಮನೆ ಯಾಕೆ ವಿವಾದ ಸೃಷ್ಟಿ ಮಾಡ್ತೀರಾ? ಅಫ್ಕೋರ್ಸ್ ನೀವಾಗೇ ಬಂದಿರದೇ ಇರ್ಬೋದು, ನಮ್ಮ ನಾಯಕರು ನಿಮ್ಮನ್ನು ಕರೆದಿರ್ಬೋದು, ಆದರೆ ಆ ಕರೆದಿರೋದಕ್ಕೊಂದು ಸರಿಯಾದ ರೀತಿ ಗೌರವ ಬೇಕಲ್ವಾ? ಆಮೇಲೆ ನಿಮ್ಮ ನಾಯಕರುಗಳು ಎಷ್ಟು ಜನ ಕನ್ನಡ ಜನ ಕಲಿತಾರೆ? ಖಾದರ್ರೇ ಆಗಲಿ, ಜಮೀರ್ ಅಹಮದ್ದೇ ಆಗಲಿ, ಕನ್ನಡ ಸರಿ ಮಾತಾಡೋಕ್ಕೆ ಬರುತ್ತಾ? ದಯವಿಟ್ಟು ಸಿದ್ದರಾಮಯ್ಯನವರಲ್ಲಿ ಆಗ್ರಹಪೂರ್ವಕವಾಗಿ ಹೇಳ್ತಿರೋದು ಅಂದರೆ, ಈ ನಿರ್ಧಾರ ವಾಪಸ್ ತಗೊಳ್ಳಿ. ಕನ್ನಡ ಜನತೆ ಬಗ್ಗೆ, ಹಿಂದೂ ಬಾಂಧವರಿಗೆ ಸರಿಯಾದ ನ್ಯಾಯ ಕೊಡಬೇಕು, ಅವರಿಗೆ ಮಹತ್ವ ಕೊಟ್ಟು, ಅವರ ಮಾತಿಗೆ ಮಹತ್ವ ಕೊಟ್ಟು.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಸಹ ಹಿಂದೂ ವಿರೋಧಿ ಕೃತ್ಯಗಳನ್ನು ಮಾಡಿಕೊಂಡೇ ಬಂದಿದೆ. ಇತ್ತೀಚಿನ ಬೆಳವಣಿಗೆ ನೋಡಿದಾಗ ಧರ್ಮಸ್ಥಳ ವಿರೋಧಿ ಗುಂಪಿಗೆ ರಾಜ್ಯ ಸರ್ಕಾರನೇ ಕುಮ್ಮಕ್ಕು ಕೊಟ್ಟು ಕೆಲಸ ಮಾಡಿಸ್ತಾ ಇದೆಯೇನೋ ಅಂಥೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅದೊಂದು ಟೆಂಪಲ್ ಜಿಹಾದ್ ಅಂತ ಕರೆದ್ರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಸಾಂಸ್ಕೃತಿಕ ಜಿಹಾದನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಯಾವ ಪರಂಪರೆ ಸಿದ್ದರಾಮಯ್ಯನವರೇ? ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡುವಂತಹ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಉಗ್ರವಾದಿಗಳಿಗೆ, ಮತೀಯವಾದಿಗಳಿಗೆ ಭಾರತದ ಹಿಂದೂ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಅಂಥೇಳಿ ಅವರ ಬೇಡಿಕೆನೇ ಅದಾಗಿದೆ. ಅದನ್ನು ಅವ್ರು ಪ್ರತಿದಿನವೂ ಮಾಡ್ತಾರೆ. ಆದರೆ ನೀವು ಯಾಕೆ ಮತಾಂಧರ ಹಿಡಿತದಲ್ಲಿ ಒಳಗಾಗಿದ್ದೀರಿ? ಮತಾಂಧರ ಹಿಡಿತದಲ್ಲಿ ಇಟ್ಕೊಂಡು ನೀವು ಈ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂತೇಳಿ ನಾನು ಆರೋಪ ಮಾಡಲೇಬೇಕಾಗಿದೆ. ಯಾರು ಹಿಂದೂ ಧರ್ಮದ ಬಗ್ಗೆ, ದೇವರ ಪೂಜೆಯ ಬಗ್ಗೆ ನಂಬಿಕೆ ಇಲ್ಲದಂಥ ಅಂಥ ವ್ಯಕ್ತಿಗಳನ್ನು ತಂದು ತಾವು ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೇರಿಕೆಯನ್ನು ಮಾಡ್ತಾ ಇದ್ದೀರಿ. ದೇವರ ಮೇಲೆ ನಂಬಿಕೆ ಇಲ್ಲದೆ ಇರೋಂಥವ್ರನ್ನ ತಂದು ನೀವು ನಮ್ಮ ಮೇಲೆ ಹೇರಿಕೆಯನ್ನು ಮಾಡ್ತಾ ಇರೋದ್ರಿಂದ ಇದನ್ನು ನಾನು ಸಾಂಸ್ಕೃತಿಕ ಜಿಹಾದ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೊಂದು ಹೊಂದಾಣಿಕೆಯ ಜಿಹಾದ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಮುಸ್ಲಿಂ ವ್ಯಕ್ತಿ ಆ ಮುಸ್ಲಿಮಿನ ಇಸ್ಲಾಮಿನ ಪದ್ಧತಿಯ ವಿರೋಧ ಮಾಡಿದರೆ ಅವರ ವಿರುದ್ಧ ಫತ್ವಾ ಹೊರಡಿಸ್ತಾರೆ. ಆದರೆ Bhanu Mushtaq ಅವರ ವಿರುದ್ಧ ನಾವು ಯಾವುದೇ ಫತ್ವಾ ಹೊರಡಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಅಡ್ಜಸ್ಟ್ಮೆಂಟ್ ಜಿಹಾದ್ ಅಲ್ವಾ ಇದು? ನೀವು ಹೊಂದಾಣಿಕೆ ಮಾಡ್ಕೊಂಡು ಈ ಜಿಹಾದನ್ನು ಪ್ರಿಪೇರ್ ಮಾಡಿ ಮಾಡ್ತಾ ಇದ್ದೀರಿ, ಟೂಲ್ ಕಿಟ್ ಇಟ್ಕೊಂಡು ಮಾಡ್ತಾ ಇದ್ದೀರಿ. ನೀವು ಹೀಗೆ ಮಾಡಿ, ನಾನು ಹೀಗೆ ಮಾಡ್ತೀನಿ ಅಂತೇಳಿ. ಆದ್ದರಿಂದ ಇದನ್ನು ನಾನು ಸಾಂಸ್ಕೃತಿಕ ಜಿಹಾದ್ ಅಂತೇಳಿ ಕರೆಯೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ನಾವು ಹಿಂದೂ ಜಾಗೃತಿ ಸಮಿತಿಯ ಪರವಾಗಿ Bhanu Mushtaq ಅವ್ರನ್ನ ಯಾವುದೇ ಕಾರಣಕ್ಕೂ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಲೇಬಾರ್ದು.